ಈ ಮಿಗುವಂತ ದುಡ್ಡು, ಈ ರೇಷನ್ ಅಲ್ಲಿ ಕೊಡುವಂತ ಮಿಗುವಂತ ದುಡ್ಡು, ಈ ರೇಷನ್ ಮಿಕ್ಕಿದ್ರೆ ಹಾಸ್ಪಿಟಲ್ ಅಲ್ಲೂ ಮಿಕ್ಕಂತೈತೆ. ಭಾಗ್ಯದ ಲಕ್ಷ್ಮಿ ಯೋಜನೆ, ಹೆಣ್ಮಕ್ಳು ಬಡವ್ರ ಮನೇಲಿ ಹೆಣ್ಮಗು ಹುಟ್ಟಿದ್ರೆ ಒಂದ್ ಲಕ್ಷ ಕೊಡ್ಬೇಕು, ಬಿಜೆಪಿ ಸರ್ಕಾರ ಇದ್ದಾಗ ಮಾಡಿದ್ದು, ಆ ದುಡ್ಡು ಉಳಿಯುತ್ತೆ. ಶಾಲೆಗೆ ಹೋಗ್ಬೇಕಾದ್ರೆ ಸೇರ್ಸ್ಬೇಕಾದ್ರೂ Ration card ಕೇಳ್ತಾರೆ, ಆಸ್ಪತ್ರೆ ಕೇಳ್ತಾರೆ, ಲೋನ್ ತಗೊಬೇಕಾದ್ರೆ ಕೇಳ್ತಾರೆ. ಎಲ್ಲಾ ಕಡೆ ಸರ್ಕಾರದ ಸಬ್ಸಿಡಿಗಳು ಇರ್ತವೆ. ಸರ್ಕಾರದ ಸಬ್ಸಿಡಿಗಳು ಯಾವುದು ಸಿಗಲ್ಲ. ಕಾರ್ಪೊರೇಷನ್ ಸಬ್ಸಿಡಿ ಸಿಗಲ್ಲ, ತಾಲೂಕ್ ಆಫೀಸಲ್ಲಿ ಸಬ್ಸಿಡಿ ಸಿಗಲ್ಲ, ಜಿಲ್ಲಾ ಪಂಚಾಯತಿ ಸಬ್ಸಿಡಿ ಸಿಗಲ್ಲ. ಇಡೀ ಕರ್ನಾಟಕದಲ್ಲಿ ನಮ್ಮೆಲ್ಲ ಎಂ ಎಲ್ ಎಗಳು, ವಿರೋಧ ಪಕ್ಷದ ಎಲ್ಲ ಎಂ ಎಲ್ ಎಗಳು ಬೀದಿಗಿಳಿದು ನಾವು ಹೋರಾಟವನ್ನ ಮಾಡ್ತೀರಿ. ನಾನೆಲ್ಲ ಎಂ ಎಲ್ ಎಗಳಿಗೂ ಪತ್ರ ಬರಿತೀನಿ, ಈ Ration card ರದ್ದತಿಯನ್ನ ಇಮಿಡಿಯೇಟ್ ಆಗಿ ಮಾಡ್ಬೇಕು, ಇವತ್ತೇ ಸ್ಟಾಪ್ ಮಾಡ್ಬೇಕು, ರದ್ದು ಮಾಡಬಾರ್ದು ಇನ್ಮೇಲೆ. ಯಾವುದೇ ಕಾರಣಕ್ಕೂ Ration card ನ ರದ್ದು ಮಾಡಬಾರ್ದು ಇನ್ಮೇಲೆ, ಆದೇಶ ಹೊರಡಿಸ್ಬೇಕು. ರದ್ದಾಗಿರೋ ಕಾರ್ಡ್ಗಳಿಗೆಲ್ಲ ಇಮಿಡಿಯೇಟ್ ಆಗಿ ಅವ್ರು ವಾಪಸ್ಸು ನೀವು ಕೊಡಿ. ತನಿಖೆ ಆಮೇಲೆ ಮಾಡ್ಕೊಳ್ಳಿ, ನೀವು ತನಿಖೆ ಮಾಡಿ ದಾಖಲೆ ತಗೊಂಡು ಅವ್ರ ಇನ್ಕಮ್ ಟ್ಯಾಕ್ಸ್, ಅವ್ರ ಮನೆಯಲ್ಲಿ ಕಾರ್ ಇದ್ರೆ, ಅವ್ರ ಮನೆಯಲ್ಲಿ ಏರೋಪ್ಲೇನ್ ಇದ್ರೆ, ಆ ಅವ್ರ ಮನೆಯಲ್ಲಿ ರ್ಯಾಕೆಟ್ಗಳಿದ್ರೆ ಆಮೇಲೆ ರದ್ದು ಮಾಡಿ. ರ್ಯಾಕೆಟ್, ಏರೋಪ್ಲೇನ್ ಎಲ್ಲ ನಿಮ್ಮ ಮನೇಲಿ ಇರೋದು. ಆ ಹೆಲಿಕಾಪ್ಟರ್ಗಳು, ಸ್ವಂತ ಹೆಲಿಕಾಪ್ಟರ್ಗಳು ಎಲ್ಲರಿಗೂ. ಎಷ್ಟು ಜನದ ಹೇಳಿ ನಿಮ್ ಕಾಂಗ್ರೆಸ್ ಅವ್ರು ಹೆಲಿಕಾಪ್ಟರ್ಗಳು ಇಟ್ಕೊಂಡಿದ್ದೀರಪ್ಪ. ಹೆಲಿಕಾಪ್ಟರ್ ಇಟ್ಕೊಂಡಿರೋರು ನೀವು. ಅವತ್ತು ಹೇಳಿದ್ರಿ, ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ ಅಂದ್ರಿ. ಅವ್ರು ಬೇಡಪ್ಪ, ಕಾಕಾ ಪಾಟೀಲು ಸಾಹುಕಾರ, ಮಾದೇವಪ್ಪನು ಸಾಹುಕಾರ, ಬೇಡ. ಈ ಬಡವ್ರು ಏನ್ ಮಾಡವ್ರೆ? ಈ ಬಡವರಿಗೆ ಫ್ರೀ ಕೊಡ್ಬೇಕಲ್ಲ. ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಅನ್ನ ಕೊಡ್ತಾರೆ, ಅಕ್ಕಿ ಕೊಡ್ತಾವ್ರೆ, ಅದಕ್ಕೂ ಕನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಾವು ಕೂಡ್ಲೆ ಗೋಪಾಲಣ್ಣ ಅವ್ರಿಗೆ ನಾವು ಫೋನ್ ಮಾಡಿದೆ, ಏನಿಂಗ್ ಆಗ್ತಾ ಇದು ಮಹಾಲಕ್ಷ್ಮಿ ಲೇಔಟಿನ ಪ್ರಾಬ್ಲಮ್ ಅಲ್ಲ, ಇಡೀ ಕರ್ನಾಟಕದ ಪ್ರಾಬ್ಲಮ್, ಇಡೀ ಬೆಂಗಳೂರಿನ ಪ್ರಾಬ್ಲಮ್. ಜನ ಇದ್ರ ವಿರುದ್ಧ ದಂಗೆ ಏಳ್ಬೇಕು, ಛೀಮಾರಿ ಹಾಕ್ಬೇಕು ಈ ಸರ್ಕಾರಕ್ಕೆ. ಹಳ್ಳಿ ಹಳ್ಳಿಗಳಲ್ಲೂ ಇವತ್ತು Ration card ಇಲ್ಲದೆ ರೇಷನ್ ರದ್ದಾಗಿದೆ ಅಂತೇಳಿ ಬೀದಿಗೆ ಬರಕ್ಕಾಗಲ್ಲ, ಆ ಸ್ಥಿತಿಯಲ್ಲೂ ಕೂಡ ಇದ್ದಾರೆ. ಹೋರಾಟ ಮಾಡಕ್ಕೂ ಶಕ್ತಿ ಇಲ್ದಂತ ವಯಸ್ಸಾಗಿರೋ ಜನ, ಎಂಬತ್ತು ವರ್ಷ ತೊಂಬತ್ತು ವರ್ಷ ವಯಸ್ಸಾಗಿರೋರು. ಆ ವೃದ್ಧಾಪ್ಯದಲ್ಲಿ ಆ ವೃದ್ಧಾಪ್ಯ ವೇತನನು ಕೇಳಿದೆ ನಾನು, ಇಲ್ಲಿ ಏನಮ್ಮ ಬರ್ತಾ ಇದೆ ಅಂತ, ಮೂರ್ ತಿಂಗಳಾದ್ರೂ ಬರಲ್ಲ. ಹೋಗಿ ತಿರುಗಿ ಒಂದ್ ಹತ್ತು ಸರಿ ತಿರುಗಿದ್ರೆ ಆಮೇಲೆ ನಮ್ಗೆ ವೃದ್ಧಾಪ್ಯ ವೇತನ ಬರುತ್ತೆ ಅಂತಾರೆ. ಅದು ಇಲ್ಲ, ವೃದ್ಧಾಪ್ಯ ವೇತನನೂ ಇಲ್ಲ, ಇಲ್ಲಿ ರೇಷನ್ ಅನ್ನ ಊಟ ಮಾಡೋಣ ಅಂದ್ರೆ ಅನ್ನನೂ ಇಲ್ಲ. ಈ ಸರ್ಕಾರ ನಿಜಕ್ಕೂ ಬಡವರ ವಿರೋಧಿ ಸರ್ಕಾರ. ಈ ಸರ್ಕಾರದ ಶಾಪ, ಅನ್ನ ಅನ್ನ ಕಿತ್ರೆ ನರಕ.
ನಮ್ಮ ಹಿಂದೂ ಇದರಲ್ಲಿ ನರಕ ಅಂತ ಇದೆ. ಯಾರ್ಯಾರ ಅನ್ನ ಕೀಳ್ತಿರೋ ಅವ್ರಿಗೆಲ್ಲ ನರಕ ಅಂತಾರೆ. ಆ ನರಕಕ್ಕೆ, ಆ ನರ ನರ ನರಕಕ್ಕೆ ನಿಮ್ಮನ್ನು ಹೋಗೋದು, ಬೇರೆ ಎಲ್ಲೂ ದಾರಿ ಇಲ್ಲ ನಿಮ್ಗೆ. ಆ ನರಕಕ್ಕೆ ನಿಮ್ಮನ್ನ ದೇವ್ರು ಕಳಿಸ್ತಾರೆ. ಅನ್ನ ಕಿತ್ತಿದ್ದು ಬಡವರು, ಸರ್ಕಾರಿ ನೌಕರರಿದ್ದ ಕಿತ್ತಾಕಿ, ದಾಖಲೆ ಇರಲ್ವಾ ನಿಮ್ಮ ಹತ್ರ? ಸರ್ಕಾರಿ ನೌಕರರು ಯಾರ್ಯಾರಿದ್ದಾರೆ ಕಿತ್ತಾಕಿ, ಯಾರು ಬೇಡ ಅಂದ್ರು. ನಾನು ಇನ್ನೊಂದು ಮಾತು ಕೇಳ್ತೀನಿ. ಸಿದ್ದರಾಮಯ್ಯ ಹೇಳಿದ್ದಾರೆ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಇದ್ದೀರಾ, ಮೂವತ್ ನಲ್ವತ್ತು ಲಕ್ಷ Ration card ಬೋಗಸ್ಸು ಅಂತ ಹೇಳಿದ್ರ. ಏನ್ ಮಣ್ ತಿಂತ ಇದ್ರ ಕೊಡೋವಾಗ? ಐವತ್ತು ವರ್ಷ ನೀವೇ ಆಡಳಿತ ಮಾಡಿದ್ರಲ್ಲ, ಐವತ್ತು ವರ್ಷ ಈ ರಾಜ್ಯವನ್ನ ಆಡಳಿತ ಮಾಡಿದವ್ರು ನೀವು, ಬೋಗಸ್ ಕಾರ್ಡ್ ಕೊಟ್ಟಿರೋರು ನೀವು. ಅವಾಗ ಯಾರ್ಯಾರು ಬೋಗಸ್ ಕಾರ್ಡ್ ಕೊಡಕ್ಕೆ ಲಂಚ ತಗೊಂಡ್ ಕೊಟ್ರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಯಾರು ಈ ಕಾರ್ಡ್ ಬೋಗಸ್ ಮಾಡಕ್ಕೆ ಕೊಟ್ರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಕ್ಕೆ ದಮ್ಮಿಲ್ಲ ನಿಮ್ಗೆ, ತಾಕತ್ತಿಲ್ಲ. ಯಾಕೆ? ಅವರು ಸ್ಟ್ರೈಕ್ ಮಾಡ್ತಾರೆ, ವಿರುದ್ಧ ಮಾಡ್ತಾರೆ. ಅದಕ್ಕೆ ಬಡವ್ರ ಮೇಲೆ ಬಡವ್ರ ಮೇಲೆ ನಿಮ್ ಕೋಪವನ್ನ ತೋರಿಸಿದ್ರು. ತಾಕತ್ತಿದ್ರೆ ಯಾರು ಈ ಬೋಗಸ್ Ration card ಕೊಟ್ರು ಆ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಳ್ಳಿ. ಕೂಡ್ಲೆ ನಿಲ್ಲಿಸ್ಬೇಕು ಈ Ration card ರದ್ದು ಮಾಡೋದನ್ನ. ಕೂಡ್ಲೆ ಸರ್ಕಾರದ ಆದೇಶ ಹೊರಡಿಸ್ಬೇಕು. ಹೆಂಗ್ ವಕ್ಫ್ ಬೋರ್ಡ್ ಆದೇಶ ಹೊರಡಿಸಿದ್ದೀರಲ್ಲ, ನೋಟಿಸ್ ಕೊಡಬೇಡಿ ಅಂತ, ಹಂಗೆ ಇದನ್ನು ಆದೇಶ ಹೊರಡಿಸ್ಬೇಕು. ಇಲ್ಲ ಅಂದ್ರೆ ಇದು ರಾಜ್ಯದ ಎಲ್ಲಾ ತಾಲೂಕುಗಳಲ್ಲೂ ನಾವು ಹೋರಾಟವನ್ನ ಹಮ್ಮಿಕೊಂತೀವಿ.